ನಮ್ಮ ಹತ್ರ ಒಂದು ಏಳೆಂಟು ಜಾತಿ ಇದೆ. ಏಳೆಂಟು ಜಾತಿನಲ್ಲೂ ರಾಜ ಹುಳಿ ಅಂದ್ರೆ ನಾಟಿ ಕೋಳಿನೇ ರಾಜ ಹುಳಿ. ನಾಟಿ ಕೋಳಿ ಎಲ್ಲಿ ಬೇಕಾದ್ರೂ ಮಾರ್ಕೋಬಹುದು, ಚಿನ್ನ ಚಿನ್ನ ಇದ್ದಂಗೆ. ಹಂಗೆ ತಗೊಂಡೋಗಿದ ತಕ್ಷಣ ದುಡ್ಡು ಮಾಡ್ಕೊಬೋದು. ನೀವು ಯಾರು ಧೈರ್ಯವಾಗಿ ಬಿಸ್ನೆಸ್ ಮಾಡೋದನ್ನು ಫಸ್ಟ್ ನಾಟಿ ಕೋಳಿನಲ್ಲಿ ಟಚ್ ಮಾಡಿ. ಇದರಲ್ಲಿ ನೀವು ಹಾಕಿರೋ ದುಡ್ಡು ಎಲ್ಲಿ ಹೋಗಲ್ಲ ನಾಟಿ ಕೋಳಿನಲ್ಲಿ. ನಾಟಿ ಕೋಳಿನಲ್ಲಿ ಒಂದು ರೂಪಾಯಿ ಹಾಕಿದ್ರೆ ಹತ್ತು ರೂಪಾಯಿ ಬರುತ್ತೆ ನಿಮಗೆ. ಸಾವಿರದ ಇನ್ನೂರು ಮರಿ ಐತೆ ಇದು. ಇದು ಸಾವಿರದ ಇನ್ನೂರು ಮರಿಗೂ ಬುಕ್ಕಿಂಗ್ ಬಂದ್ಬಿಡ್ತು. ಭತ್ತ, ರಾಗಿ, ಅಕ್ಕಿ ನುಚ್ಚು, ಜೋಳದ ನುಚ್ಚು, ಎಷ್ಟು ಯಾವ್ದು ಎಲ್ಲ ಬೆರಕೆ ಮಾಡಿ ಹಾಕಿ ನೀಟಾಗಿರ್ತದೆ. ಮೊಟ್ಟೆಗಳನ್ನು ಜಾಸ್ತಿ ಕೊಡ್ತವೆ, ಫುಲ್ ಫಾಸ್ಟ್. ಇವು ಐದು ಆರು ವರ್ಷ ಬೇರೆ ನಾಟಿ ಕೋಳಿನೇ ಮಾಡಿರೋದು. ಮಾರ್ಕೆಟಿಂಗ್ ನಿಮ್ಗೆ ಭಾಳ ಫಾಸ್ಟ್ ಇದೆ ಇದು. ಲೈಕ್ ಮಾಡ್ತಾರೆ ಜಾಸ್ತಿ ಜನ. ಒಂದೂವರೆ, ಒಂದು ನಾನೂರು, ಒಂದು ಏಳ್ನೂರು, ಇಲ್ಲ ಹುಂಜಾದ್ರೆ ಒಂದು ಏಳ್ನೂರು, ಒಂದು ಎಂಟುನೂರು, ಎರಡು ಒಳಗೆ ಬರ್ತವೆ. ಫಸ್ಟ್ ಆರ್ಡರ್ ಮಾಡಿದ್ರಲ್ಲ, ಯಾವ ಸರ್ ಬೇಕು, ಬೇರೆ ಜಾತಿ ಒಂದು ಐವತ್ತು ಹಾಕಲಿ ಅಂದ್ರೆ ಬೇಡ ಬೇಡ, ನನಗೆ ಫಸ್ಟ್ ನಾಟಿ ಕೋಳಿನೇ ಕೊಡಿ ಹಂಗಂತವ್ರೆ. ಲಾಭ ನಿಮ್ಗೆ ಸಿಕ್ಕೇ ಸಿಕ್ಕುತ್ತೆ ಹಂಡ್ರೆಡ್ ಪರ್ಸೆಂಟ್. ಇದ್ರಲ್ಲಿ ನಾಟಿ ಕೋಳಿನಲ್ಲಿ ನಾನು ಹೇಳ್ತೀನಿ ಸರ್, ಸತ್ಯ ಅಂದ್ರೆ ಸತ್ಯ, ಸುಳ್ಳಲ್ಲ, ತಿಳ್ಕೊಳ್ಳಿ. ನಾಟಿ ಕೋಳಿಗೆ ಅಷ್ಟು ಗ್ಯಾರಂಟಿ ಕೊಡ್ತೀನಿ. ಒಂದೂವರೆ ತಿಂಗಳದಾಯ್ತೆ, ಅದು ಸಹ ದಪ್ಪ ಇದೆ, ಅದು ಕರೆಂಟ್ ನಿಮ್ಗೆ ಕೊಡೋ ಸ್ಟೇಜು ಅದನ್ನೇ. ನಾನು ಫಸ್ಟ್ ಸ್ಟಾರ್ಟ್ ಮಾಡಿರೋದು ನಾಟಿ ಕೋಳಿಯಿಂದಾನೆ. ನಾನು ಇಷ್ಟು ಮಟ್ಟಕ್ಕೆ ಇಲ್ಲಿ ಬಂದು ನಿಂತಿರೋದು ಇವು ನಾಟಿ ಕೋಳಿನೇ. ನೀವು ಯಾರು ಧೈರ್ಯವಾಗಿ ಬಿಸ್ನೆಸ್ ಮಾಡೋದನ್ನು ಫಸ್ಟ್ ನಾಟಿ ಕೋಳಿನಲ್ಲಿ ಟಚ್ ಮಾಡಿ. ಇದರಲ್ಲಿ ನೀವು ಹಾಕಿರೋ ದುಡ್ಡು ಎಲ್ಲಿ ಹೋಗಲ್ಲ ನಾಟಿ ಕೋಳಿನಲ್ಲಿ. ನಾಟಿ ಕೋಳಿನಲ್ಲಿ ಒಂದು ರೂಪಾಯಿ ಹಾಕಿದ್ರೆ ಹತ್ತು ರೂಪಾಯಿ ಬರುತ್ತೆ ನಿಮಗೆ. ಇದು ಒಳ್ಳೆ ಬಿಸ್ನೆಸ್ ಸರ್. ನಾನು ಬೇರೆ ಕಡೆ ಎಲ್ಲಿ ಯಾವ ಫ್ಯಾಕ್ಟ್ರಿಗೂ ಹೋಗಿಲ್ಲ, ಎಲ್ಲಿನೂ ನಾನು ಕೆಲ್ಸಕ್ಕೆ ಹೋಗಿಲ್ಲ. ಫಸ್ಟ್ ನಾಟಿ ಕೋಳಿಯಿಂದನೇ ಸ್ಟಾರ್ಟ್ ಆಗಿರೋದು. ಇದು ಬೇರೆ ಹದಿಮೂರು ದಿವಸ ಮರಿ. ತಾಯಿ ಕೋಳಿಗಳು ಬೇರೆ ಕಡೆ ಇದೆ, ಆದ್ರೆ ತಾಯಿ ಕೋಳಿಯಿಂದ ತಗೊಂಬಂದು ಇದನ್ನ ಬಿಟ್ಟು ಫಸ್ಟ್ ಇದಕ್ಕೂ ವ್ಯಾಕ್ಸಿನ್ ಮಾಡಿಬಿಡ್ತೀವಿ. ಯಾಕಂದ್ರೆ ಆರು ದಿವಸಕ್ಕೆ ಒಂದು, ಇವಾಗ ನಾಳೆ ಒಂದು ಹದಿಮೂರು ದಿವಸಕ್ಕೆ ನಾಲ್ಕು ಹಾಕಬೇಕು. ಇದು ಹದಿಮೂರು ದಿವಸ ಮರಿವು. ಇದು ಮೂರು ವ್ಯಾಕ್ಸಿನ್ ಆದ್ಮೇಲೆನೆ ನಾಲ್ಕನೇ ವ್ಯಾಕ್ಸಿನ್ ಮುಗಿದು ಕಸ್ಟಮರ್ಗೆ ಹೋಗುತ್ತೆ. ಇದು ತಾಯಿ ಕೋಳಿ ಹತ್ರ ಬಿಟ್ಟಿರ್ಬೋದು, ಬಿಟ್ಟರೆ ಏನಾಗುತ್ತೆ, ಇಪ್ ಒಂದು ಕೋಳಿ ಮರಿ ಆಗಿರೋದು ಇಪ್ಪತ್ತು ಕೋಳಿ. ಆವಾಗ ಅದು ಲ- ಕೊನೆಗೆ ಒಂದು ತಿಂಗಳ ಗಂಟ ಬೆಳೆದ ತಕ್ಷಣ ಇಪ್ಪತ್ತು ಕೋಳಿಗೆ ಐದು ಕೋಳಿ ಸತ್ತೋಗುತ್ತೆ. ಆ ಥರ ನಾವು ಬಿಡಲ್ಲ, ತಗೊಂಬಂದು ಇದು ಬ್ರೂಡಿಂಗ್ ಕೊಟ್ಟು ವ್ಯಾಕ್ಸಿನ್ ಮಾಡಿ ಕೋಳಿನ ಹಂಗೆ ತಪ್ಪಿಸ್ಕೊಂತೀವಿ. ಇದು ಯಾಕಂದ್ರೆ ಒಳ್ಳೆ ಕಾಸ್ಟ್ಲಿ ಸರ್ ಇದು. ಯಾಕಂದ್ರೆ ನೀವು ನಾಟಿ ಕೋಳಿ ಎಲ್ಲಿ ಬೇಕಾದ್ರೂ ಮಾರ್ಕೋಬೋದು, ಚಿನ್ನ ಚಿನ್ನ ಇದ್ದಂಗೆ. ಹಂಗೆ ತಗೊಂಡೋಗಿದ ತಕ್ಷಣ ದುಡ್ಡು ಮಾಡ್ಕೊಬೋದು. ನೀವು ಯಾರಣ ಮೇಸಿ ಫಸ್ಟು ಸ್ಟಾರ್ಟ್ ಮಾಡಬೇಕಾದ್ರೆ ನಾಟಿ ಕೋಳಿಯಿಂದನೇ ಸ್ಟಾರ್ಟ್ ಮಾಡಿ. ಬೇರೆ ಕೋಳಿಗಳೆಲ್ಲ ಇದ್ರ ಜೊತೆಗೆ ಹಾಕೊಳ್ಳಿ. ಒಂದು ತಿಂಗಳು ಒಂದೂವರೆ ತಿಂಗಳದು ನಾನು ಸಪ್ರೇಟಾಗಿ ತೋರಿಸ್ತೀನಿ. ಇವಾಗ ಇರೋದು ಇದು ಹದಿಮೂರು ದಿವಸ ಕೋಳಿ, ಸಾವಿರದ ಇನ್ನೂರು ಮರಿ ಐತೆ ಇದು. ಇದು ಸಾವಿರದ ಇನ್ನೂರು ಮರಿಗೂ ಬುಕ್ಕಿಂಗ್ ಬಂದ್ಬಿಡ್ತು. ಇನ್ನೊಂದು ಸಪ್ರೇಟಾಗಿ ಒಂದು ಎರಡು ಸಾವಿರ ಇದೆ. ಇದ್ರ ಫಾಸ್ಟ್ ನೋಡ್ಕೊಳ್ಳಿ ನೀವು. ಕಾಲ್ ನೋಡಿ, ಇದ್ರ ಸಣ್ಣ ನೋಡಿ, ಇದ್ರ ಮೂತಿನ ನೋಡಿ, ನೋಡಿದ್ರೇನೆ ನಿಮ್ಗೆ ಗೊತ್ತಾಗುತ್ತೆ ಇದು ಮರಿ ಅಲ್ವಾ ನೋಡಿ.
ಸರ್, ನೀವು ಯಾವ ಬಿಸ್ನೆಸ್ ಮಾಡಿದ್ರು ಅದರಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ನೋಡಿ ಅಬ್ಸರ್ವ್ ಮಾಡಿ ಅಷ್ಟು ನೀಟಾಗಿ ಮಾಡಿದ್ರೆ ಲಾಭ ಬರುತ್ತೆ. ಇದು ಹಂಗಲ್ಲ, ನಾವು ಹಾಕ್ಬಿಟ್ಟು ಇದಕ್ಕೊಂದು ಸ್ವಲ್ಪ ಊಟ, ನಾವು ಹೊಟ್ಟೆ ತುಂಬ ಊಟ ತಿಂತೀವಿ, ಇದಕ್ಕೆ ಹಂಗಲ್ಲ, ಒಂದು ಸ್ವಲ್ಪ ಹಾಕಿದ್ರೆ ಸಾಕು. ಹೊರಗಡೆ ನೀವು ಬಿಟ್ಬಿಟ್ರೆ ಹುಳುಗಳು, ಹುಳ ಹುಟ್ಟ ಎಲ್ಲ ಮೇಯ್ತವೆ. ಇದಕ್ಕೆ ಏನಂದ್ರೆ ಆ ನುಗ್ಗೆ ಸೊಪ್ಪು, ಮುಳ್ಳಂಗಿ, ಅಗ್ಗೆ ಸೊಪ್ಪು, ಸೊಪ್ಪುಗಳು ತಿಂತವೆ. ಭತ್ತ, ರಾಗಿ, ಅಕ್ಕಿ ನುಚ್ಚು, ಜೋಳದ ನುಚ್ಚು, ಎಷ್ಟು ಯಾವ್ದು ಎಲ್ಲ ಬೆರಕೆ ಮಾಡಿ ಹಾಕಿ ನೀಟಾಗಿರ್ತದೆ. ಮನೆಯಲ್ಲಿ ವೇಸ್ಟೇಜ್ ಆಗೋ ತರಕಾರಿಗಳು, ರಾಗಿ ಮುದ್ದೆ, ಅನ್ನ, ಅನ್ನ ಮಾತ್ರ ಒಂದ್ ಎರಡು ತಿಂಗಳು ಆದ್ಮೇಲೆ ಹಾಕ್ಬೇಕು. ಮುದ್ದೆ ಬೇಕಾದ್ರೆ ಕಲ್ಸು ಹಂಗೆ ಹಾಕ್ಬೋದು. ಹಿಂಡಿ ಬೂಸ ಯಾವ್ದನ ಹಾಕಿ ತಿನ್ನುತ್ತೆ, ಚೆನ್ನಾಗಿರುತ್ತೆ ನೋಡಿ. ಫಸ್ಟ್ ಕ್ವಾಲಿಟಿ ಇವು, ನೀಟಾಗಿ ಮೊಟ್ಟೆಗಳನ್ನು ಜಾಸ್ತಿ ಕೊಡ್ತವೆ, ಫುಲ್ ಫಾಸ್ಟ್ ಇವು. ಐದು ಆರು ವರ್ಷ ಬೇರೆ ನಾಟಿ ಕೋಳಿನೇ ಮಾಡಿರೋದು, ಪ್ಯೂರ್ ನಾಟಿನೇ ಆರು ವರ್ಷ ಮಾಡಿದೆ. ಕಸ್ಟಮರ್ಗಳು ಬಿ ವಿ ತ್ರೀ ಬೇಕು, ಮೈಸೂರು ನಾಟಿ ಬೇಕು, ತರ್ಕಿ ಕೋಳಿ ಬೇಕು, ಬಾ ಬೆಂಕಿ ಕೋಳಿ ಬೇಕು, ಬಾತ್ ಕೋಳಿ ಬೇಕು ಹಂಗಂತ ಅವ್ರು ಕೇಳಿರೋದಕ್ಕೆ ಅಡಿಷ್ನಲ್ ಆಗಿ ಇದ್ರ ಜೊತೆಗೆ ನಾನು ಆ್ಯಡ್ ಮಾಡ್ಕೊಂಡೆ. ನಾನು ಇದು ನೂರು ಭಾಗ ಸೇಲ್ ಮಾಡ್ತೀನಿ ಅಂದ್ರೆ ನೂರಲ್ಲಿ ಎಂಬತ್ತು ಭಾಗ ಅದು ಸೇಲ್ ಮಾಡ್ತೀನಿ ಅಂದ್ರೆ ಇಪ್ಪತ್ತು ಭಾಗನೇ ಅದು. ಇದು ಕೆಲವರು ಮೊಟ್ಟೆಗೆ ಬೇಕು ಹಂಗನ್ನೋರಿಗೆ ಬಿ ವಿ ತ್ರೀ ಇದು ಮಾಡ್ತೀನಿ. ನಾಟಿ ಕೋಳಿ ಮಾಂಸಗೂ ಬೇಕು ಮೊಟ್ಟೆಗೂ ಬೇಕಂದ್ರೆ ಪ್ಯೂರ್ ನಾಟಿನೇ ಕೊಡ್ತಾರೆ. ಅದು ಪಕ್ಕ ತಳಿ ನೋಡಿ ಸರ್, ನೀವು ತಳಿ ನೋಡಿದ್ರೇ ಗೊತ್ತಾಗ್ಬೋದು. ಇಷ್ಟೊಂದು ಹನ್ನೆರಡು ಹದಿಮೂರು ದಿವಸ ಮರಿಗಳು, ಆ ಮರಿಗಳಾದ್ರೆ ಒಂದೇ ಜಾಗದಲ್ಲಿ ಗೂಗುರ್ಸದಂಗೆ ಕುತ್ಕೊಳ್ಳುತ್ತೆ, ಇಷ್ಟು ಬೇಗ ಓಡಿ ಆಡಲ್ಲ. ನಾಟಿ ಕೋಳಿಗೆನೆ ಇಷ್ಟು ಬೇಗ ಓಡಿ ಆಡೋದು. ಇವೆಲ್ಲನ ಬಿಡಿ, ಚೆನ್ನಾಗಿರುತ್ತೆ. ಇದು ತಾಯಿ ಕೋಳಿ ಹತ್ರ ಬಿಟ್ಟಿರ್ಬೋದು ನೀವು ಹೇಳಂಗೆ. ತಾಯಿ ಕೋಳಿ ಹತ್ರ ಬಿಟ್ರೆ ಏನಾಗುತ್ತೆ, ಒಂದೆರಡು ವೇಸ್ಟ್ ಆಗುತ್ತೆ ಸರ್, ಅದು ಹಾಗೆ ಆಗುತ್ತೆ. ರೂಮ್ ತರ ಮಡಿಕೊಂಡು ಸ್ವಲ್ಪ ಮಕ್ಳಿಗೆ, ಎಳೆ ಮಕ್ಕಳನ್ನ ನಾವು ನೋಡಿ ಇಂಕ್ಯುಬೇಟರ್ ಮಡಿಕೊಂಡು ನೋಡ್ ನೋಡ್ತೀವಲ್ಲ ಆ ತರ ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ನೀಟಾಗಿ ಮೇವು ಹಾಕ್ಬಿಟ್ಟು ಅದು ಸ ಒಂದು ಮೂರು ದಿವಸ ತಾಯಿ ಹತ್ರ ಇರ್ತದೆ, ಆಮೇಲೆ ನಾವು ಇಲ್ಲಿ ತಗೊಂಬಂದ್ಬಿಡ್ತೀವಿ ಅಷ್ಟೇ ಸರ್. ಕ್ರಾಸ್ ನಾಟಿ, ಪ್ಯೂರ್ ನಾಟಿ ಅಂತ ಕೆಲವರು ಕೊಟ್ಟು ಬಿಡ್ತಾರೆ. ಅದು ಕೊಟ್ಟರೆ ಅದು ಏನು ಮಾಡುತ್ತೆ ಕ್ರಾಸ್ ನಾಟಿ, ಅದು ಫುಲ್ಲಾಗೆ ಎರಡು ಕೆ ಜಿ ಎರಡೂವರೆ ಕೆ ಜಿ ಯಾವ ಬೀಡ್ ಕೊಡ್ತಾರೋ ದಪ್ಪ ಆಗ್ಬಿಡುತ್ತೆ. ನಾಟಿ ಕೋಳಿ ಅನ್ನೋದು ಕರೆಕ್ಟಾಗಿ ಲೆವೆಲ್ ಇಟ್ಕೊಳ್ಳಿ, ಒಂದೂವರೆ ಕೆ ಜಿನೇ ಬರೋದು, ಕ್ಲೀನಾಗಿ ಒಂದೂವರೆ ಕೆ ಜಿನೇ ಬರೋದು ಅದು. ಒಂದೂವರೆ, ಒಂದು ನಾನ್ನೂರು, ಒಂದು ಏಳ್ನೂರು, ಇಲ್ಲ ಹುಂಜಾದ್ರೆ ಒಂದು ಏಳ್ನೂರು, ಒಂದು ಎಂಟುನೂರು, ಎರಡು ಒಳಗೆ ಬರ್ತವೆ. ಏಟೆ ಅಷ್ಟೇ, ಒಂದೂವರೆ, ಒಂದು ನಾನ್ನೂರು. ಪ್ಯೂರ್ ಅಂದರೆ ಪ್ಯೂರ್ ಅದೇ ಸರ್. ನೀವು ಒಂದಿಗೆ ಎರಡು ಸತಿ ನೀವು ಕೇಳ್ಬಿಟ್ಟು ತಗೊಳ್ಳಿ, ಯಾರ ಹತ್ರ ನನ್ನಂತಲ್ಲ, ನೀವು ಯೋಚನೆ ಮಾಡಿ ತಗೊಳ್ಳಿ. ಯಾರ ಹತ್ರ ತಗೊಂಡ್ರು ಸರಿ, ಯಾವ ಜಾತಿ ಕೊಡ್ತಾರೆ ಅವರು ಆ ಜಾತಿ ನಾವು ತಗೊಬೇಕು. ಆ ಥರ ನಿಮ್ಗೆ ಯಾವ್ದು ಬೇಕೋ ಅದು ತಗೊಳ್ಳಿ. ನಮ್ಮ ಹತ್ರ ಒಂದು ಏಳೆಂಟು ಜಾತಿ ಇದೆ. ಏಳೆಂಟು ಜಾತಿನಲ್ಲೂ ರಾಜ ಹುಳಿ ಅಂದ್ರೆ ನಾಟಿ ಕೋಳಿನೇ ರಾಜ ಹುಳಿ. ಮಿಕ್ಕಿದೆಲ್ಲ ನೀವು ಹೆಸರು ಹೇಳ್ಕೊಬೋದು ಅಷ್ಟೇ. ಟರ್ಕಿ ಕೋಳಿ ನನಗೆ ಹದಿನೈದು ಕೆ ಜಿ ಬರುತ್ತೆ, ಹನ್ನೆರಡು ಕೆ ಜಿ ಬರುತ್ತೆ, ಪ್ರಯೋಜನ ಏನಿಲ್ಲ. ಅದೊಂಥರ ಸೋಕಿಗೆ ಸಾಕೋದು, ತಿನ್ನೋದು ಅಷ್ಟೊಂದು ಟೇಸ್ಟ್ ಬರಲ್ಲ. ಇದು ನಮ್ಗೆ ಮೈಗೆ ಒಳ್ಳೇದು ಸರ್. ಇದು ಆರೋಗ್ಯಕ್ಕೆ ಒಳ್ಳೇದು. ಆರೋಗ್ಯಕ್ಕೆ ಒಳ್ಳೇದಂದ್ರೆ ನಾಟಿ ಕೋಳಿನೇ ಫಸ್ಟು. ಬೇರೆ ಯಾವ ಕೋಳಿ ಇದೆ ಹೇಳಿ ನೋಡೋಣ ನೀವು. ನಮ್ಮ ತಾತನಿಂದ ಮುತ್ತಾತನಿಂದ ಯಾವ್ದು ಬಂತ ಹೇಳಿ. ಕೋಳಿ ಅಂದ್ರೆ ನಾಟಿ ಕೋಳಿನೇ ಫಸ್ಟ್ ಬಂದಿರೋದು. ಸ್ವಲ್ಪ ದಿವಸ ಮೊಟ್ಟೆ ಇಕ್ಕದ ಮೇಲೆ ನಾವು ಸೇಲ್ ಮಾಡ್ಬೇಕಂದ್ರೆ ನೀವು ಮಾರ್ಕೊಂಬೋದು. ಮಾರ್ಕೆಟಿಂಗ್ ನಿಮ್ಗೆ ಭಾಳ ಫಾಸ್ಟ್ ಇದೆ ಇದು. ಲೈಕ್ ಮಾಡ್ತಾರೆ ಜಾಸ್ತಿ ಜನ. ಫಸ್ಟ್ ಮಾರ್ಬಿಟ್ಟು ಮತ್ತೆ ಇನ್ನೊಂದು ಬ್ಯಾಚ್ ನೀವು ತಗೋಬೋದು, ಇಲ್ಲ ಅದರಲ್ಲೇ ನೀವು ಜಾಸ್ತಿ ಮಾಡಂಗಿದ್ರೆ ಮಾಡ್ಕೋಬೋದು. ತೋಟಕ್ಕೆ ಬಿಡಬೇಕು, ನಾವು ಸಣ್ಣ ಪುಟ್ಟ ಒಂದು ನೂರ ಇನ್ನೂರ ನಮ್ಮ ಓನ್ ಯೂಸ್ಗೆ ಬೇಕು, ನಮ್ಮ ಮನೆಗೆ ಬೇಕು, ನಮ್ಮ ಸ್ವಂತ ಬಂತ ಎಲ್ಲರಿಗೂ ಕೊಡಬೇಕು, ನಮ್ಮ ಮಕ್ಳು ಕೊಡಬೇಕು, ಮೊಮ್ಮಕ್ಳು ಕೊಡಬೇಕು ಅಂದರೆ ಮೊಟ್ಟೆಗೆ ನಿಮ್ಗೆ ಯೂಸ್ ಆಗುತ್ತೆ. ತೋಟಕ್ಕೆ ಬಿಟ್ಕೋಬೋದು, ರೆಸಾರ್ಟ್ಗೆ, ಫಾರ್ಮ್ ಹೌಸ್ಗೆ, ನೀವು ಹೆಂಗೆ ಓನ್ ಯೂಸ್ಗೆ ಹೆಂಗಾರ ಬಿಟ್ಕೋಬೋದು. ಇಲ್ಲ ಜಾಸ್ತಿ ಸರ್ ನಾನು ಬಿಸ್ನೆಸ್ ಥರ ಮಾಡ್ತೀನಿ ಅನ್ನೋರು ಐನೂರು ಸಾವಿರ ಆ ಥರ ತಗೊಂತಾರೆ ಸರ್. ಬೆಂಗಳೂರಿಂದ ಒಂದು ನೂರೈವತ್ತು ಇನ್ನೂರು ಕಿಲೋಮೀಟ್ರ್ ಒಳಗೆ ನಾನೊಂದು ಹತ್ತು ಊರು ಹೆಸರು ಹೇಳ್ತೀನಿ ನೋಡಿ, ನೀವೇ ತಿಳ್ಕೊಳ್ಳಿ. ಮೈಸೂರು, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ಈ ಕಡೆ ಬಿಡದಿ, ರಾಮನಗರ, ಈ ಕಡೆ ಒಳಗೆ ಹೋದ್ರೆ ಅಕ್ಕಪಕ್ಕ ಇರೋ ವಿಲೇಜ್ಗಳೆಲ್ಲ ಲೊಕೇಶನ್ ಶೇರ್ ಮಾಡ್ತಾರೆ, ಅಲ್ಲಿ ಕೊಟ್ಬಿಡ್ತೀನಿ. ಯಾಕಂದ್ರೆ ಫಸ್ಟ್ ನಾಟಿನೇ ಲೈಕ್ ಮಾಡೋದು. ಇನ್ನೊಂದು Chikkaballapur, Doddaballapura, Devanahalli, Chintamani, Sidlaghatta, Kolar, Bangarpet, K G F, Andhra border ಬರುತ್ತಲ್ಲ ಕುಪ್ಪಂ, ಅಷ್ಟು ಗಂಟೆ ತಗೊಂಡಿದ್ದಾರೆ. ಇದು ಅಷ್ಟು ನೀಟಾಗಿರುತ್ತೆ. ಈ ಕಡೆ ಡಾಬಸ್ಪೇಟೆ, ಮಧುಗಿರಿ, ತುಮಕೂರು, ಚಿತ್ರದುರ್ಗ, ಹಿರಿಯೂರು, ಶಿರಾ, ಈ ಕಡೆ ಎಲ್ಲ ಜಾಸ್ತಿ ತಗೊಂತಾನೆ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಫಸ್ಟ್ ನಾಟಿ ಕೋಳಿನೇ ಬೇಕು. ಅದ್ರ ಜೊತೆಗೆ ಅಂದ್ರೆ ನಾನು ತೋರಿಸಿರೋ ಕೋಳಿಗೆಲ್ಲ ಇತ್ತಲ್ಲ ಐದಾರು ಜಾತಿ, ಅದೆಲ್ಲ ಕಮ್ಮಿನೇ ತಗೊಳೋದು. ಫಸ್ಟ್ ನಾಟಿ ಕೋಳಿ ಸರ್. ಯಾವ ಸರ್ ಬೇಕು ಅಂದ್ರೆ ನೆಕ್ಸ್ಟ್ ಫಸ್ಟ್ ಆರ್ಡರ್ ಮಾಡಿದ್ರಲ್ಲ ಯಾವ ಸರ್ ಬೇಕು, ಬೇರೆ ಜಾತಿ ಒಂದು ಐವತ್ತು ಹಾಕಲಿ ಅಂದ್ರೆ ಬೇಡ ಬೇಡ, ನನಗೆ ಫಸ್ಟ್ ನಾಟಿ ಕೋಳಿನೇ ಕೊಡಿ ಹಂಗಂತವ್ರೆ. ಯಾಕಂದ್ರೆ ಅದರಿಂದ ಅವ್ರಿಗೆ ಮಾರ್ಟಾಲಿಟಿ ಬರಲ್ಲ, ಜಾಸ್ತಿ ವೇಸ್ಟೇಜ್ ಬರಲ್ಲ, ಡಿಸೀಸ್ ಬರಲ್ಲ. ಡಿಸೀಸ್ ಮ್ಯಾನೇಜ್ಮೆಂಟ್ ನಾವು ಮೇಂಟೈನ್ ಮಾಡ್ತೀವಿ. ನಮ್ಮ ಹತ್ರ ಅಪ್ಡೇಟೆಡ್ ಇದ್ದಾರೆ. ಏನು ಮಾಡಬೇಕು, ಯಾವಾಗ ಮೊಟ್ಟೆ ಇಕ್ಸ್ಕೊಂಡು ಕೋಳಿ ತೆಗಿಸ್ಬಿಡ್ಬೇಕು ಅನ್ನೋದು ನಮ್ಮ ಹತ್ರ ಕೇಳ್ತಾರೆ. ನಾವು ಆವಾಗ ಹಬ್ಬ ಹೋಲ್ ಬರುತ್ತಲ್ಲ, ದಸರಾ ಹಬ್ಬ, ಆಮೇಲೆ ಇದು ಯುಗಾದಿ ಹಬ್ಬ, ಅವಾಗ ಸೇಲಿಂಗ್ ಮಾಡ್ಕೊಳ್ಳಂಗೆ ಯಾವ ಟೈಮಲ್ಲಿ ನೀವು ಬಿಡಿಸ್ಕೊಂಡ್ರೆ ಒಳ್ಳೇದು, ಅವಾಗ ನೀವು ಮಾಡಿದ್ರೆ ಉಳಿತಾಯ, ಅವಾಗ ಅಮೌಂಟ್ ನೀವು ಕಣ್ಣಲ್ಲಿ ನೋಡ್ಬೋದು, ಲಾಭ ನಿಮ್ಗೆ ಸಿಕ್ಕೇ ಸಿಕ್ಕುತ್ತೆ ಹಂಡ್ರೆಡ್ ಪರ್ಸೆಂಟ್. ಇದ್ರಲ್ಲಿ ನಾಟಿ ಕೋಳಿನಲ್ಲಿ ನಾನು ಹೇಳ್ತೀನಿ ಸರ್, ಸತ್ಯ ಅಂದ್ರೆ ಸತ್ಯ, ಸುಳ್ಳಲ್ಲ, ತಿಳ್ಕೊಳ್ಳಿ. ನಾಟಿ ಕೋಳಿಗೆ ಅಷ್ಟು ಗ್ಯಾರಂಟಿ ಕೊಡ್ತೀನಿ. ಮಿಕ್ಕಿದೆಲ್ಲ ಶೋಕಿ ಸಾಕೋದು. ಒಂದು ಸ್ವಲ್ಪ ಬಾತ್ ಕೋಳಿ ಆಗಲಿ, ಟರ್ಕಿ ಕೋಳಿ ಆಗಲಿ, ಬೆಂಕಿ ಕೋಳಿ ಆಗಲಿ, ಅದ್ರ ಚೂಟಿ ಇರೋರು ತಗೊಂತಾರೆ. ಮೋಸ್ಟ್ಲಿ ಓವರ್ ಆಲ್ ಎಲ್ಲರೂ ತಗೋಬೇಕಾದ್ರೆ ಫಸ್ಟ್ ಯಾವ ಕೋಳಿ ಅಂದ್ರೆ ನಾಟಿ ಕೋಳಿನೇ ಫಸ್ಟ್. ಇನ್ನೊಂದು ವ್ಯಾಕ್ಸಿನ್ ಹಾಕ್ಬಿಟ್ಟು ಆಮೇಲೆ ಮಂತ್ ಎಂಡಿಗೆ ಒಂದು ಸೂಜಿ ಹಾಕ್ಬಿಟ್ಟು ಆಮೇಲೆ ಕಸ್ಟಮರ್ ಕೈಗೆ ಹೋಗ್ಬಿಡುತ್ತೆ. ಇನ್ನೊಂದು ಬೇರೆ ಫಾರ್ಮಲ್ಲಿ ಒಂದೂವರೆ ತಿಂಗಳದಾಯ್ತೆ, ಅದು ಸಹ ದಪ್ಪ ಇದೆ, ಅದು ಕರೆಂಟ್ ನಿಮ್ಗೆ ಕೊಡೋ ಸ್ಟೇಜು ಅದನ್ನೇ. ಇದು ನಿಮ್ಗೆ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಬೇಕು ಅನ್ನೋದಕ್ಕೆ ಫಾರ್ಮ್ ಹತ್ರ ಬಂದುವಾಗ ಸರ್ ನಾವು ಸರಿ ಇದು ತೋರಿಸ್ಬಿಡೋಣ ಅಂತ ತೋರಿಸ್ತಾ ಇರೋದು. ಇದು ಹದಿಮೂರು ದಿವಸ ಮರಿ ಸರ್, ಇದು ನೋಡ್ಕೊಳ್ಳಿ, ಎರಡು ವ್ಯಾಕ್ಸಿನ್ ಆಗಿದೆ, F N I B D. ಮತ್ತೆ ಇಪ್ಪತ್ತೊಂದು ದಿವಸಕ್ಕೆ ಲೆಸೋಟ್ ಆಗಬೇಕು, ಆಮೇಲೆ ಮಂತ್ ಎಂಡಿಗೆ ಒಂದು ಇಂಜೆಕ್ಷನ್ ಆಗಬೇಕು. ಅದಾಗ್ಬಿಟ್ರೆ ಅಷ್ಟೇ ನೀಟಾಗಿರುತ್ತೆ.